ಹುಟ್ಟಿಗೆ ಕನ್ನಡ ನಾಡಲ್ಲಿ ಆಹಾ, ನಾ ಡಾಕ್ಟರ್ಕಿ ಮಾಡಕತ್ತ ಸುಮಾರು 20 ವರ್ಷ ಆತ್ರಿ. ಇಂಥ ಮಾಲ್ ನಮ್ಮ ಕಣ್ಣಿಗೆ ಬಿದ್ದಿಲ್ರಿ. ಅವಾ ವಾ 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 ವಾ. ಏನ್ ರೂಪ ಕೊಟ್ಟನ್ರಿ ಆ ಬ್ರಹ್ಮ ಈ ಹೆಣ್ಣಿನ ಜಾತಿಗೆ ಒಂದು ಕೊಟ್ಟಾನ, ನಮ್ಮಂತ ಗಂಡುಗಳಿಗೆ ಗುಂಡು ಹಿಡಿಸಿಬಿಟ್ಟಾನ. ಹೂ ಮಾರೋ ಮಾಲ ನೋಡಿದಲ್ಲಿಂದ ನಮಗ ಊಟ ಹೋಗಲ್ತು, ನಿದ್ದೆ ಬರೋಲ್ತು. ದಿನಾ ರಾತ್ರಿ ಮಲಗಿದಾಗ ಎಂತೆಂತ ಕನಸು ಬೀಳ್ತಾವ್ರಿ. ಛೇ, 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 ಛೇ. ನಾವು ಮಲ್ಕೊಂಡಾಗ ಮಾಲ ಬಂದು ನಮ್ಮನ್ನು ತಪ್ಪಿಕೊಂಡು ಏನೇನೋ ಮೈಯಾಗ ಮಾಡ್ದಂಗ ಆಗ್ಬಿಡ್ತೈತಿ. ಎತ್ತಿ ನೋಡ್ತೀನಿ, ಕೈಯಾಗ ತೆಲ್ದು ತಗಕು ನಮ್ಮ ತಡ್ಕನಕ್ಕಾಗವಲ್ತು. ಹೂ ಮಾಲ ಬರ್ಲಿ, ಗಟ್ಟಿ ಧೈರ್ಯ ಮಾಡಿ ಕೇಳ್ಬಿಡ್ತೀನಿ, ಏ ಮಾಲ, ನಮ್ಮನ್ನ ಇಟ್ಕಂತೀಯೋ ಇಲ್ಲ ಕಟ್ಕಂತೀಯೋ? ಕಟ್ಕಂತೂ ನಮ್ ಪುಣ್ಯ, ಉಲ್ಟಾ ನಮಗ ಬಾರಿಸ್ತಿ. ದೇವರೇ ಗತಿ. ಅದಕ್ಕೆ ಶರಣಬಸಪ್ಪ, ನೀ ಏನಾರ ಮಾಡಿ ಈ ಮಾಲ ನಮ್ಮ ಬುಟ್ಟಿ ಒಳಗೆ ಹಾಕು. ನೀನು 3 ವರ್ಷ 3 ವರ್ಷ ತೇರಿ ಕಾಯಿ ಕಾಯಿ ಒಡ್ಸಪ್ಪ ತಿಮ್ಮಪ್ಪ.
ಪಪ್ಪಿದೆ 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 ಪಾರೋಲ, ಪಪ್ಪಿದೆ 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 ಪಾರೋಲ, ನಾ ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ. ಯವ್ವಾ, ಡಾಕ್ಟರ್ ಸಾಹೇಬ್ರು ಮೊನ್ನೆ ಒಂದು ಸೂಜಿ ಮಾಡಿದ್ರು. ಹೆಂಗ್ ಮಾಡಿದ್ನೋ ಏನೋ, ಒಟ್ಟ ನೋವನ ಒಟ್ಟ ತಡ್ಕೊಳಕ್ ಆಗುವಂದ್ರ ಅದ್ ಎಂತದರ ಸೂಜಿ ಮಾಡಿ ಹೋಗಿರ್ಬೇಕಂತಿನ್ನ. ಇವತ್ತ ಡಾಕ್ಟರ್ ಸಿಗಲಿ. ಇತ್ತತ್ಲಾಗ ಒಂದ್ ಮಕ ನೋಡಿದ್ರ ನನಗೂ ಒಂದ್ ನಮೂನಿನ ಆಗತ್ತ. ಮೈಯಾಗ ಒಂಥರ ಜುಮ್ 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 ಅಂದಂಗ ಆಗತ್ತ. ಊಟ ಮಾಡಕ್ ಹೋಕಿನಿ ಊಟನ ಸೇರಂಗಿಲ್ಲ, ಮಕ್ಕೊಳಕ್ ಹೋಕಿನಿ ನಿದ್ದಿನ ಬರಂಗಿಲ್ಲ. ಅವನ್ನ ಮಾಡ್ಕೋಬೇಕು ಅನ್ಸಾಕತ್ತೈತಿ. ಅವ ಸೂಜಿ ಮಾಡಿ ನೋಡಿ ಮಾಡಿ ಹೋಗಿದ್ ನೋಡಿದ್ರ ನನಗ ಒಂಥರ ಸಿಟ್ಟುನು ಬರಾಕತ್ತೈತಿ. ಯಾಕ ಹಂಗ ಬರಾಕತ್ತೈತಿ? ಆ ಡಾಕ್ಟರ್ ಸಾಹೇಬ್ರು ಬರ್ಲಿ ಇವತ್ತು.
ಅಕ್ಕಿ ಬಾಯಿ ಅಂತ ನೋಡಿದ್ರ ನಮ್ಮ ಬುತ್ತಿ ಒಳಗೆ ಬಂದು ಬಿಟ್ಟಂಗ ಕಾಣ್ತೈತಿ.
ಏನ್ರಿ ಡಾಕ್ಟರ್ ಸಾಹೇಬ್ರ, ನಡುವು ರಸ್ತದಾಗ ನಿಂತ್ಕೊಂಡು ಅದು ಕಪ್ಪಿ ಒಟ್ಟ ಒಟ್ಟ ಅಂತಿರ್ತೈತಲ್ಲ, ಆ ನಮೂನಿ ಒಟ್ಟ ಒಟ್ಟ ಅಂತ ಒಟಗುಡ್ಸ್ಕೊಂಡ್ ನಿಂತ್ ಬಿಟ್ರಲ್ಲ, ಯಾಕ ಏನಾರ ಕೆಲಸ ಇತ್ತಾನ?
ಅವತ್ತು ನನಗೆ ಊಟ ಮಾಡ್ಸ್ಕೊಂಡ್ ಹೋಗಿದ್ದೆಲ್ಲ, ನಾ ಮಾಡಿದ ಪಾಡತನಂತ ಕೇಳಿದೆಯಲ್ಲ.
ಏಯ್ ಡಾಕ್ಟ್ರ, ನೆಟ್ಟಗ ಮಾತಾಡ, ಸೀದಾ ಮಾತಾಡ. ಏನದ ನಾ ಮಾಡಿಸ್ಕೊಂಡು ಹೋಗಿದ್ದು?
ಅರೇ ಅರೇ, ನೀ ಯಾಕೆ ಸಿಟ್ಟಿ ಬರ್ತೀವಿ ಮಾಲ? ಅವತ್ತು ನನ್ ಊಟ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಹೋಗಿದ್ದೆಲ್ಲ, ನಾ ಮಾಡ್ಸ್ಕೊಂಡ್ ಹೋಗಿದ್ದು ನಿನ್ನ ಪಾಡತನ ಅಂತ ಕೇಳಿದೆ.
ಹಾ, ಅದ ರೀ. ಏ ಭಾಳ ಚಲೋ ಆತ್ರಿ. ಆದ್ರೂ ಏನೇ ಹೇಳ್ಬಿಡ್ರಿ, ನಿಮ್ದು ಮುಂದಿನ ತುದಿ ಭಾಳ ಒರಟೈತಿ. ಆ ಸೂಜಿ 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 ಅದ ರೀ. ನೀವು ಐತಲ್ರಿ, ನೀವು ಮಾಡಿದ್ರಲ್ಲ ಇಂಜೆಕ್ಷನ್, ಆಗ 3 ದಿನ ಒಟ್ಟ ಕಡಿಮೆನ ಆಗ್ಲಿಲ್ರಿ. ಆಮೇಲೆ ಬರ್ತಾ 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 ಆರಾಮ್ ಆಗಾಕತ್ ನೋಡ್ರಿ ಡಾಕ್ಟರ್ ಸಾಹೇಬ್ರ.
ಏ ಹೌದ್ರಾ?
ಹ್ಞೂ, ಹೌದ್ರಿ ಡಾಕ್ಟ್ರ, ಹೌದ್ರಿ.
ಯಾಕಂದ್ರ ಫಸ್ಟ್ ಟೈಮ್ ನನ್ ತಾಕ್ ಮಾಡ್ಸಿಂದಿಲ್ಲ ನೀನು.
ಹೌದು, ಯಾರು ಮುಟ್ಟಿದ್ದೇ ಇಲ್ಲ, ನೀವ ಬಂದ್ ನನ್ನ ಮುಟ್ಟಿ ಇಂಜೆಕ್ಷನ್.
ಹೌದ, ಯಾಕಂದ್ರ ಮಷಿನ್ ಅದಕ್ಕ ತ್ರಾಸ ಆಕೈತಿ ಅದು ಒಳೆ ಕಡ್ಬೇಕಾದ್ರ.
ಹೌದ್ರಿ ಹೌದ್ರಿ.
ಇನ್ನು ಮುಂದೆ ಎಷ್ಟು ತನ ಈ ಬೆಳತನ ಮಾಡ್ತೀವಿ ನೋಡಿ ಇವತ್ತು.
ಏನ್
ಎಷ್ಟು ಮಾಡ ತ್ರಾಸ ಹಾಕಿಲ್ಲ ನಿನಗ.
ಅವ್ವಾ ರಾತ್ರಿ ಮಾಡ್ತೀಯಾ?
ಓಯ್, ಬೆಳತನ ಮಾಡಿ ನಾನು ನಮ್ಮ ವಂಶನ ಮಾಡಿದ್ದ ವಂಶ ನಮ್ದು. ಬೆಳತನ ಒಂದಲ್ಲ ಮೂರ್ ಮೂರ್ ಸತಿ ಮಾಡಿ ನಮ್ಮ ವಂಶ.
ಹೌದಾ? ಮಾಡಾಕಂತ್ರಿ, ಪ್ರಸಂಗ ಬಂದಂಗ ಮಾಡಾಕತ್ರಿ. ಆದ್ರ ಒಂದ್ ಕಂಡೀಷನ್, ಗುಳಿಗೆ ಮಾತ್ರ ಕೊಡ್ಬ್ಯಾಡ್ರಿ.
ಯಾಕ್ರಿ ನಾನು ಗುಳಿಗೆ ಕೆಲಸ ಮಾಡ್ಲಿಲ್ಲ
ಏನ್ ಕೆಲಸ ಮಾಡತ್ ಬಿಡ್ರಿ, ಎರಡು ದುಂಡನು ಕೊಟ್ಟಿದ್ರಲ್ಲ, ಅವು ಏನು ಕೆಲಸನ ಆಗ್ಲಿಲ್ಲ.
ಹೌದಾ?
ಆದ್ರ ಡಾಕ್ಟರ್ ಸಾಹೇಬ್ರ ಲಾಸ್ಟಿಗೆ ಒಂದು ಉದ್ದೊಂದು ಕೊಟ್ರಲ್ಲ, ಅದು ಹೇಳ್ತೀನಪ್ಪ, ಏನ ಅಂತಾರ ತಡಿ ಅದಕ್ಕ, ಆ ಟ್ಯೂಬಿನ ಸೂಜಿ. ಆ ಸೂಜಿ ಏನು ಕೊಟ್ರಲ್ಲ, ಅವಾಗ ಮಾತ್ರ ಅದು ಕೆಲಸ ಆತ ನೋಡ್ರಿ.
ಅಲ್ರಿ, ನಮ್ಮ ಅಂತನಕ ಬಂದೈತಿ ಟೂಬ್ ಮಾಡೋದು. ಮೂರ್ ಮೂರು ನಾಲ್ಕು ನಾಲ್ಕು ನಮ್ಮ ತನಕ ಇರಾವು.
ಹೌದಲ್ರಿ?
ಈ ಒಟ್ಟು ನಿಮಗೆ ನಾವು ಮಾಡಿದ್ದು ಪಾಡಾಗೈತಿ, ಮನುಷ್ಯ ಸಂತೋಷವಾಗೈತಲ್ಲ, ಸಾಕ್ ಬಿಡಿ, ನಮ್ಗೆ ಬಹಳ ಖುಷಿ ಆಯ್ತು.
ಹಾ ಬಿಡ್ರಿ, ನೀವೇನು ಬರೀ ಮಾತಿಗೊಮ್ಮೆ ರೀ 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 ಅಂತ ಕರಿತೀರಿ ನೋಡ್ರಿ. ನನಗ್ ಮಾತ್ರ ನೀವು ರೀ ಅಂತ ಕರಿಬ್ಯಾಡ್ರಿ.
ಮತ್ತೇನಂತ ಕರಿಬೇಕ್ರಿ?
ಪ್ರೀತಿಯಿಂದ ಮಾಲಾ ಡಾರ್ಲಿಂಗ್, ಮಾಲಾ ಚಿನ್ನ, my love. ನಾವು ಗಣ್ಣಕತ್ತಿ, ನೀವ್ ಯಾಕೆ ತ್ರಾಸ ಮಾಡ್ಕೊಳಕತ್ತೀರಿ? ಹಿಂಗ ಕರೆದ್ರ ಸಾಕು.
ಹೌದ್ರಾ? ನಾನು ಇನ್ನು ಬರ್ಲ?
ಹಂಗ ಕರಿತೀನ್ರಿ, ಇನ್ ಮುಂದ್ ಹಂಗ ಕರಿತೀನ್ರಿ.
ಮುಂದೆ ಹಂಗ ಆದ್ರ ಹಂಗ ಕರಿತೀನಿ ನೋಡಿ ನಿಮ್ಗೆ.
ಮತ್ತ ರೀ ಅಂತೀರಲ್ರಿ ನೀವು?
ಹೌದಲ್ಲ ಮಾಲ, ನಾ ಇನ್ನು
ಹೋಗಬೇಡ ತಡ್ರಿ ಡಾಕ್ಟ್ರ್ ಸಾಹೇಬ್ರ. ಇದಕ್ಕಿದ್ದಂಗ ನಿಮ್ಮನ್ನ ನೋಡಿದ್ರ ಹೊಯ್ಕೊಲೆ ಇಲ್ಲಿ ನಿಂತಿಲ್ಲಿ. ಡಾಕ್ಟ್ರ್ ಸಾಹೇಬ್ರ, ನಿಮ್ಮನ್ನ ನೋಡಿದ್ರ ನನಗೆ ಹೆಂಗೆಂಗಾರು ಆಗಾಕತ್ತೈತ್ರಿ.
ನಿನಗೆ ನನಗೆ
ಡಾಕ್ಟರ್ ಸಾಹೇಬ್ರ, ಊಟ ಮಾಡಕ್ ಹೋಕ್ಕೇನ್ರಿ, ಊಟನೇ ಸೇರಂಗಿಲ್ಲ.
ನಿನಗೆ ಹಂಗಾದ್ರೆ ನನಗೆ
ಅವನವನ ಕಾಟನ್ ಮ್ಯಾಗ ನಿದ್ದೆ ಮಾಡಕ್ ಹೋಕ್ಕಿನಿ, ಒಟ್ಟ ನಿದ್ದಿನ ಬರಂಗಿಲ್ಲ. ಬರೇ ಕೆಟ್ಟ ಕೆಟ್ಟ ಕನಸು. ನಿನ್ನ ನೋಡ್ದಂಗ ಆಗೋದು, ನಿನಗೆ ಅದು ಕೊಟ್ಟಂಗ ಆಗೋದು, ಅದು ಕಿಸ್ ರೀ ಕಿಸ್. ಮತ್ತೊಳ್ಳೆ ನಿನ್ನ ಮಾಡ್ಕೊಂಡಂಗ ಆಗಿರೋದು, ಹಿಂಗೆಲ್ಲ ಆಗತ್ತ.
ಹೌದಾ?
ಏನಂತ ತಿಳಿದಿ? ಮದಿವಿ ಮದಿವಿ.
ಹೌದಾ? ಅವಿ
ಸಾಕಂತ ಬಿಡು, ಮಾಲ ಕೇಳಾಕತ್ತಾನ. ಮತ್ತೆ ಏನ್ ಮಾಡ್ಲಿ? ಹೋಗಿಲ್ಯಾ ಹೋಗಿಲ್ಯಾ?
ಆಗವಲ್ತೀಗ.
ಅಯ್ಯೋ ಮಾಮ ಲೇಟ್ ಆಗಿ ಬಂದ್, ಬರೇ ನೀನ್ ಹಣೆ ಬರ ಲೇಟ್ ಆಗಿ ಬರೋದೈತಿ. ಹೊಡಿ ಒಂದ್.
ಕರಿಕಂಬಳಿ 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 ಬುಡಕ ನೀ ಹಾಸ.
ಎದಕ?
ಹಾ, ಕರಿಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಭೀಮ್ಯಾ ನೀ ಅದಿಯೋ ಬಲ್ ಬಿರುಸ.
ಬೆಳ.
ಹಾ ಭೀಮ್ಯಾ ನೀ ಅದಿಯೋ ಬಲ್ ಬಿರುಸ, ಮಾಡತಿ ಕರೆಂಟ್ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ.
ಗಾಡಿ ಹೊಡೆಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಗಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಈ ದುರ್ಸ?
ನೀ ಬಿರುಸ.
ನನ್ನ ಹರಸ. ಏ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ ನಡಿ.
ಮಲ್ಲಿ ಮಲ್ಲಿ ಬಾರ ಲಘು ಮಾಡಿ ಮಗ್ಗಲಕ.
ಯಾರು ಇಲ್ಲ ಬಾರೋ ಏ ಭೀಮ್ಯ ಹಿತ್ತಲಕ.
ಎಂದ ಬರ್ತಿ ಹೇಳ ನೀ ನಮ್ಮ ತ್ವಾಟಕ್ಕ.
ಹತ್ತು ಗೊತ್ತು ನೋಡಿ ತುಡುಗೀಲೆ ಬರಬೇಕ.
ವಾರವಾಗಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ. ಹುಡದಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ಕುಣಿಯೋಣ ತಣಿಯೋಣ ಬೆರೆಯೋಣ ಮಾವ ಏನಂತಿ?
ಹಿಡಿತಂತಿ.
ಏ ಬಿಡು ಚಿಂತೆ.
ಆ ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ ಪಾಸ.
ಭೀಮ್ಯಾನಿ ಅದೆಯೋ ಬಲು ಬಿರುಸು, ಮಾಡತಿ ಕರೆಂಟ್ ಪಾಸ ಪಾಸ.
ನಾಚಿ ನಾಚಿ ಓಡತಿ ಚಿಗರಿಯ ಮರಿಯಂಗ.
ಚುಚ್ಚಿ ಚುಚ್ಚಿ ಕಾಡತಿ ಬಗ್ರಿಯ ಮಳಿಯಂಗ.
ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ.
ಹೂ ಅಂದ್ರ ಹಾಕಿಸು ಬರ್ತೀನಿ ನಿನ್ನ ಸಂಗ.
ಜಮಖಂಡಿ ಬೀಗರು ಹೇಳ್ತಾರ ಸೋಬಾನ. ಬೆಳಗಾವಿ ಬ್ಯಾಂಡ್ ಬಾಜಿ ಮದುವಿಗೆ ಹೇಳೋಣ.
ಹಂಗಾದರ ನಾ ತಯ್ಯಾರ, ಬಂಗಾರಿ ಸಿಂಗಾರಿ ವಯ್ಯಾರಿ ಮಾವ ಅನಬೇಕ.
ಬೆಲ್ಲ ಕೊಡಬೇಕ.
ಗಲ್ಲ ಹಿಡಬೇಕ.
ಅರೆರೆರೆ ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ ಏನಂತಿ?
ಢಿಂಗ್ಯಾನಿ ಅದೆಯೋ ಬಲು ಬಿರುಸ ಮಾಡಿದಿ ಕರೆಂಟ್ ಪಾಸ.
ಅವನು ನಾನು ಬಿರುಸಿಲ್ಲ ಮಾಡ್ಬೇಕಂತೀನಿ. ಕಾಲ್ ಮರಿ ಬಿಟ್ಟು ಮಾಡಿದ್ರ ಮುಳು ಚುಸ್ತಾವ, ಹಾಕೊಂಡ್ರ ಅವನು ಜಾರ್ತೈತಿ. ಎಲ್ಲಿ ಹೋಯ್ ಸಾಯಿಲ್ಲ ನಾನು. ಓ
ಎಲ್ಲ ಚುಚ್ಚಿದ ಚುಚ್ತಾವಲ್ಲ ಇವು.
ನಾ ಸುಳ್ಳ ನಿನ್ನ ನೀ ಕಳೆದು ಮಾಡು, ಗೊತ್ತಾಕೈತಿ.
ಅಯ್ಯೋ ಮಾಡ್ಬಿಡ್ತೀನಿ ಅನ್ಸುತ್ತೆ.
ಕಳೆದು ಮಾಡು ನೋಡೋಣ. ಇವನ್ ತಿಂಡಿನ ಹಿಂದಕ್ ಬಾ ಹಾಕ್. ಅಯ್ಯ ದೋಸ್ತ ಸಾಕ್ಸ ತೆಗಿ ಅವನ. ತೆಗಿ. ಇವಂದು ತಿಂಡಿ ಭಾಳ ಆಗೈತಿ, ಹಾಕೇ ಬಿಡು. I I I I I.
ನೀ ಬರುದು ನನಗ ತಿಳಿತಲ್ಲ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಗಿರಿಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿ
ಏ ಮಾಸ್ತರ್ ಹೋಗಿ ಏ ಮಾಸ್ತರ, ಏ ಮಾಸ್ತರ ಮುಳ್ಳು ಮಾಸ್ತರ ಮುಳ್ಳು ಇನ್ನೊಂದು ತಗೊಳ್ಳಿ. ಹಾಕಿ ಮಾಸ್ತರ ಹಾಕಿ ಏನಾಯ್ತು ನೋಡೋಣ.
ಸಾಗರ ಹುಡುಗಗ ಬಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀನಕ್ರ ಹಿಗ್ಗುವ ಹಲಗಲ್ಲ. ಮಾಡಿಕೊಂಡ ಬರ್ತೀನಿ ಸ್ಟೈಲ, ನಿನ ಮ್ಯಾಗ ಹೋದ ನನ್ನ ಕ್ಯಾಲ. ಪುರಮಾಚಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.